ನೀವು ರಾಜ್ಕುಮಾರ್ ಸಿನಿಮಾಗಳನ್ನು 1955ರಿಂದ 1970ರವರೆಗೆ ರಾಜ್ಕುಮಾರ್ ಮಾಡಿದಷ್ಟು ಕೆಲಸವನ್ನು ಬಹುಶಃ ಯಾವುದೇ ಇತಿಹಾಸಕಾರ, ಯಾವುದೇ ಶೈಕ್ಷಣಿಕ ಇದು ಮಾಡೋಕ್ಕಾಗಿಲ್ಲ. ಇಲ್ಲಿ ವೇದಿಕೆ ಮೇಲೆ ಕೆ.ವಿ. ನಾರಾಯಣ್ ನನಗೆ ಸುಮಾರು 40 ವರ್ಷದ ಹಿಂದೆ ನಾನು ಸಿನಿಮಾದ ಬಗ್ಗೆ ಆಸಕ್ತಿ ಬೆಳೆಸ್ಕೊಳ್ತಾ ಇದ್ದಾಗ ನನಗೆ ಆಲ್ಮೋಸ್ಟ್ ರೆಗ್ಯುಲರ್ ಆಗಿ ನಾನು ಅವ್ರ ಮನೆಗೆ ಹೋಗ್ತಾ ಇದ್ದ ಕಾಲ ಅದು. ನಾವು ಯುರೋಪಿಯನ್ ಸಿದ್ಧಾಂತಗಳ ಬಗ್ಗೆ ನಾನು ಕಾಸರವಳ್ಳಿಯವರು ಒಂದು ಪುಸ್ತಕವನ್ನು ಆ ಕಾಲಕ್ಕೆ ನಾವು ಕರ್ನಾಟಕ ಪಬ್ಲಿಕೇಶನಿಂದ ಮಾಡಬೇಕು ಅಂತ ಮಾಡ್ತಾ ಇದ್ದಾಗ ನನಗೆ ಚರ್ಚೆಗೆ ಅನುವು ಮಾಡಿಕೊಟ್ಟು ಪ್ರೋತ್ಸಾಹ ಮಾಡಿಕೊಟ್ಟವರು ಕೆ.ವಿ. ನಾರಾಯಣ್. ಇವತ್ತು ಅವ್ರ ಜೊತೆ ನಾನಿಲ್ಲಿ ವೇದಿಕೆ ಮೇಲೆ ಕೂತಿರೋದಕ್ಕೆ ಭಾಳ ಸಂತೋಷವಾಗ್ತಾ ಇದೆ. ಯಾಕಂದರೆ ಸಿನಿಮಾದ ಬಗ್ಗೆ ತುಂಬ ಗಂಭೀರವಾದ ಕೆಲವು ಲೇಖನಗಳನ್ನು ಅವ್ರು ನನಗೆ ಅನುವಾದ ಮಾಡಿಕೊಟ್ಟಿದ್ದು ಜ್ಞಾಪಕ ಇದೆ ಇನ್ನೂ. ಹಾಗೆಯೇ ಸಿನಿಮಾದ ಬಗ್ಗೆ, ಅದಕ್ಕೆ ಸಂಬಂಧಪಟ್ಟ ಕಲೆಗೆ ಸಂಬಂಧಪಟ್ಟ ಹಲವಾರು ಪುಸ್ತಕಗಳನ್ನು ನನಗೆ ಪರಿಚಯ ಮಾಡಿಕೊಟ್ರು. ವಾಲ್ಟರ್ ಬೆಂಜಮಿನ್ನ ಲೇಖನ ಅವ್ರು ನನಗೆ ಪರಿಚಯ ಮಾಡಿಕೊಟ್ಟಿದ್ದು ಅವ್ರಿಗೆ ನೆನಪಿರಲ್ಲ, ನನಗೆ ನೆನಪಿದೆ ಚೆನ್ನಾಗಿ. ಹೀಗೆ ಹಲವಾರು ರೀತಿಯಲ್ಲಿ ನನ್ನ ಸಾಹಿತ್ಯ ಮಿತ್ರರು ಇದನ್ನು ನನಗೆ ಸಿನಿಮಾದ ಬಗ್ಗೆ ಒಂದು ಪ್ರವೇಶಿಕೆಯನ್ನು ಆ ಕಾಲಕ್ಕೆ ಕೊಟ್ಟವರು. ಈ ನನ್ನ ಇಲ್ಲಿ ಯಾಕೆ ಕರೆದಿದ್ದಾರೆ ಅನ್ನೋದಕ್ಕೆ ನಾನು ಒಂದು ಕಾರಣವನ್ನು ನಾನು ಏನು ಕಂಡುಕೊಂಡೆ ಅಂತಂದರೆ, 2015ರಲ್ಲಿ ರುಕ್ಕೋಜಿ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಾಗ ಅವರ ಪುಸ್ತಕದ ಬಗ್ಗೆ ಒಂದು ಚರ್ಚೆ ನಾನು ಅವ್ರ ಜೊತೆ ಮಾತಾಡ್ತಾ ಇದ್ದಾಗ ಒಂದು ವಿಷಯ ನಾನು ಅವರ ಗಮನಕ್ಕೆ ತಂದೆ, ಅವರು ಅದನ್ನು ಒಪ್ಕೊಂಡ್ರು. ಏನಂದರೆ ಚಲನಚಿತ್ರದ ಬಗ್ಗೆ, ಚಲನಚಿತ್ರ ನಮ್ಮ ಕಾಲದ ಅತ್ಯಂತ ಪ್ರಭಾವಶಾಲಿ ಮಾಧ್ಯಮ ಅಂತ ಎಲ್ಲರೂ ಒಪ್ಕೊಂಡ್ರು ಕೂಡ ಚಲನಚಿತ್ರದ ಬಗ್ಗೆ ಒಂದು ರೀತಿಯಾದ ಗೌರವಯುತವಾದ ಪ್ರತಿಕ್ರಿಯೆಗಳನ್ನು ನಮಗೆ ಕಾಣಸಿಕ್ಕಲ್ಲ. ಇವತ್ತಿಗೂ ಕೂಡ ಇದೊಂದು ತುಂಬ ದೊಡ್ಡ ಸಮಸ್ಯೆ ನಮಗೆ. ಚಲನಚಿತ್ರ ಎಲ್ಲವನ್ನೂ ಆವರಿಸ್ಕೊಂಡಿದೆ ಇವತ್ತು. ಇವತ್ತಿನ ಚಲನಚಿತ್ರ ನಂತರದ ಎಲ್ಲ ದೃಶ್ಯ ಮಾಧ್ಯಮಗಳು ಕೂಡ ಇವತ್ತು ಚಲನಚಿತ್ರನ ಆಧರಿಸಿಯೇ ತಮ್ಮನ್ನು ತಾವು ರೂಪುಗೊಳಿಸ್ಕೊಳ್ತವೆ. ಆದರೆ ಚಲನಚಿತ್ರ ಮಾಧ್ಯಮದ ಬಗ್ಗೆ ನಮ್ಮದಲ್ಲಿ ಯಾವ ರೀತಿಯಾದ ಧೋರಣೆ ಇದೆ, ಸರ್ಕಾರದ ಧೋರಣೆ ಏನಿದೆ, ಸಾರ್ವಜನಿಕರ ಧೋರಣೆ ಇದೆ ಅಂತ ಯೋಚನೆ ಮಾಡಿದಾಗ ತುಂಬ ಒಂಥರ ನಿರಾಶಾದಾಯಕವಾಗುತ್ತೆ. ಇವತ್ತಿಗೂ ಕೂಡ ಆ ಸಮಸ್ಯೆ ಇದೆ ನಮ್ಮಲ್ಲಿ. ಶೈಕ್ಷಣಿಕವಾಗಿ ನಾವು ಚಲನಚಿತ್ರವನ್ನು ಅಭ್ಯಾಸ ಮಾಡಲ್ಲ. ಸಾಹಿತ್ಯವನ್ನು ನಾವು ಮಕ್ಕಳಿಗೆ ಪ್ರೈಮರಿ ಶಾಲೆಯಿಂದ ಸಾಹಿತ್ಯದ ಕೆಲವು ತುಣುಕುಗಳನ್ನು ನಾವು ಕೊಡ್ತಾ ಹೋಗ್ತೀವಿ. ಒಂದು ಪದ್ಯವನ್ನು, ಒಂದು ಯಾವುದಾದ್ರೂ ಅದಕ್ಕೆ ಸಂಬಂಧಪಟ್ಟ ಸಾಹಿತ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಮಕ್ಕಳಿಗೆ ಕೊಡ್ತೀವಿ. ಆದರೆ ಸಿನಿಮಾದ ಬಗ್ಗೆ ಯಾವುದೇ ತಯಾರಿಯನ್ನು ನಾವು ಮಕ್ಕಳಿಗೆ ಮಾಡ್ತಾ ಇಲ್ಲ. ಈ ಕಳೆದ 100 ವರ್ಷ ದೃಶ್ಯ ಮಾಧ್ಯಮ ಅದು ತಂತ್ರಜ್ಞಾನದಿಂದ ತಂತ್ರಜ್ಞಾನ ಬಳಸಲ್ಪಟ್ಟ ಮಾಧ್ಯಮಗಳು ನಮ್ಮನ್ನು ಆವರಿಸ್ಕೊಂಡಿದೆ. ಆದರೆ ಅದರ ಬಗ್ಗೆ ನಾವು ಯಾವುದೇ ರೀತಿಯಾದ ಶೈಕ್ಷಣಿಕವಾದ ಮತ್ತು ಅದರಲ್ಲಿ ಏನಾಗ್ತಾ ಇದೆ, ಚಲನಚಿತ್ರ ಮಾಧ್ಯಮ ನಮ್ಗೆ ಯಾವ ರೀತಿಯಲ್ಲಿ ಆವರಿಸ್ಕೊಂಡಿದೆ ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಯೋಚನೆ ಮಾಡಲ್ಲ. ಈ ಪುಸ್ತಕದ ಬಗ್ಗೆ ನಾವು ಮಾತಾಡ್ತಾ ಅಸ್ಮಿತೆಯ ಬಗ್ಗೆ ಮಾತಾಡ್ತೀವಿ.
ಅಸ್ಮಿತೆಯನ್ನು ಕೂಡ ನಾವು ಇವತ್ತು ಪ್ರಾರಂಭದಲ್ಲೂ ಆ ಮಾತು ಬಂತು, ನಮ್ಮ ಭಾಷೆಯ ಅಸ್ಮಿತೆಯ ಬಗ್ಗೆ ನಾವು ತುಂಬ ಗೊಂದಲಕ್ಕೊಳಗಾಗಿದ್ದೇವೆ, ಇವತ್ತು ತುಂಬ ಸಂಕಟದಲ್ಲಿದ್ದೇವೆ. ಆದರೆ ಯಾಕೆ ಹಾಗಾಗ್ತಾ ಇದೆ ಅಂದರೆ, ಅಸ್ಮಿತೆ ಅನ್ನೋದು ಕೇವಲ ಭಾಷಿಕ ಸಂಸ್ಕೃತಿಯಿಂದ ಬರುವಂಥದ್ದಲ್ಲ. ಅಸ್ಮಿತೆ ಅನ್ನೋದು ಯಾವುದರಿಂದ ಬರುತ್ತೆ? HSR ಅವರ ಬಹುಶಃ ರುಕ್ಕೋಜಿ ನನಗೆ ಹೇಳಿದ ಪ್ರಕಾರ ಈ ಪುಸ್ತಕ ಅಸ್ಮಿತೆ ಅನ್ನೋ ಹೆಸರನ್ನ, ನಾಡು ನುಡಿ ಅಸ್ಮಿತೆಯನ್ನು ಅವರ ಲೇಖನದಿಂದ ಆಯ್ದುಕೊಂಡಿದ್ದೀನಿ ಅಂತ ಹೇಳಿ. ಈ ನಾಡು ನುಡಿ ಅಸ್ಮಿತೆ ಅನ್ನೋದು ಎಲ್ಲಿಂದ ಬರುತ್ತೆ? ಅವರು ಎರಡು ಐಕಾನ್ಗಳನ್ನು HSR ಇದರಲ್ಲಿ ಹೇಳ್ತಾರೆ. ಒಬ್ಬ ಕುವೆಂಪು ಅವರು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು. ಕುವೆಂಪು ಮತ್ತು ಡಾಕ್ಟರ್ ರಾಜ್ಕುಮಾರ್ನವರು ಚರ್ಚೆ ಮಾಡ್ತಾರೆ ಅವರ ಲೇಖನಗಳಲ್ಲಿ. ಹೇಗೆ ಕುವೆಂಪು ಅವರ 120ನೇ ಜನ್ಮದೋತ್ಸವವನ್ನು ನಾವೀಗ ಆಚರಿಸ್ತಾ ಇದ್ದೀವಿ. ಈಗ ಕುವೆಂಪು ಒಂದು ವಿಶ್ವಮಾನವ ಸಂದೇಶವನ್ನು ಕೊಡ್ತಾರೆ. ಅಂದರೆ ಮನುಷ್ಯನಾಗಿ ನಮ್ಮ ಅಸ್ಮಿತೆಯನ್ನು ಕಂಡುಕೊಳ್ಳೋದಕ್ಕೆ ಕುವೆಂಪು ಅವರ ಸಾಹಿತ್ಯ ನಮಗೆ ಹೆಲ್ಪ್ ಮಾಡುತ್ತೆ. ನೀವು ಅವರ ಎಲ್ಲ ಸಾಹಿತ್ಯವನ್ನು ತಗೊಳ್ಳಿ, ಕುವೆಂಪು ಅವರ ಸಾಹಿತ್ಯ ನಮ್ಗೆ ಏನು ಮಾಡ್ತಂತ ಯೋಚನೆ ಮಾಡಿದ್ರೆ, 20ನೇ ಶತಮಾನದಲ್ಲಿ ನಾವಿದ್ದು ಒಬ್ಬ ಮನುಷ್ಯನ ಅವನ ಸ್ಥಿತಿಯ ಬಗ್ಗೆ ಎಲ್ಲ ರೀತಿಯಲ್ಲಿ ಯೋಚನೆ ಮಾಡೋದಕ್ಕೆ ಅವರು ಅವಕಾಶ ಮಾಡ್ತಾರೆ. ಈಗ ರಾಮಾಯಣ ದರ್ಶನ ಮೂಲಕ ಒಂದು ರೀತಿಯಾದ ಸಾತ್ವಿಕ ಮತ್ತು ಆಧ್ಯಾತ್ಮಿಕ ಒಂದು ರೀವಿಸಿಟಿಂಗ್ ಆಫ್ ಎ ಪುರಾಣವನ್ನು ಮಾಡ್ತಾರೆ. ಕಾದಂಬರಿಗಳ ಮೂಲಕ ನಮ್ಮ ಜೀವನ ಕ್ರಮದ ಬಗ್ಗೆ ನಮಗೊಂದು ತಿಳುವಳಿಕೆಯನ್ನು ಕೊಡ್ತಾರೆ. ನಾಟಕಗಳ ಮೂಲಕ ನಮಗೆ ಸಾಹಿತ್ಯಿಕ ಮತ್ತು ವೈಚಾರಿಕ ವಾಗ್ವಾದಗಳನ್ನು ಹುಟ್ಟು ಹಾಕ್ತಾರೆ. ಕಾವ್ಯದ ಮೂಲಕ ನಮಗೊಂದು ರೀತಿಯ ಭಾವನಾತ್ಮಕ ಜಗತ್ತನ್ನು ಕೊಡ್ತಾರೆ. ಇಷ್ಟೇ ಅಲ್ಲ, ಕುವೆಂಪು ವೈಜ್ಞಾನಿಕ ಒಂದು ಮನೋಭಾವವನ್ನು ಕೂಡ ಅದರ ಮೂಲಕ ಹೇಳ್ತಾರೆ. ಒಂದು ಸರಳ ಉದಾಹರಣೆಯಾಗಿ ನಾವು ತಗೊಳ್ಳೋದಾದ್ರೆ, ಓ ನನ್ನ ಚೇತನ ಆಗುನಿ ಅನಿಕೇತನನ್ನು ಎರಡೇ ಎರಡು ಒಂದೇ ಸಾಲು 3-4 ಪದಗಳಲ್ಲಿ ತುಂಬ ಮುಖ್ಯವಾದ 20ನೇ ಶತಮಾನದಲ್ಲಿ ವೈಜ್ಞಾನಿಕವಾಗಿ ಆಗ್ತಾ ಇದ್ದ ಚರ್ಚೆಯನ್ನ ಆ ಒಂದು ವಾಕ್ಯದಲ್ಲಿ ತರ್ತಾರೆ ಅವರು. ಏನು ಆ ಒಂದು ವಾಕ್ಯ ಹೇಳುತ್ತೆ? ಚೇತನ ಅನ್ನೋದು 20ನೇ ಶತಮಾನದಲ್ಲಿ ಭೌತಶಾಸ್ತ್ರ ವಿದ್ಯಾರ್ಥಿಗಳಿಗೆಲ್ಲ ಗೊತ್ತು, ಎನರ್ಜಿ ಅಂತ ಏನು ಹೇಳ್ತೀವಿ. ಆ ಚೇತನ ಅನ್ನೋದೇ ಎಂಟೈರ್ 20ನೇ ಶತಮಾನದ ಭೌತಶಾಸ್ತ್ರದ ಮೂಲ ಕಾಳಜಿ. ಆಗುನಿ ಅನಿಕೇತನ ಅಂದಾಗ ಕುವೆಂಪು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಒಂದು ರೀತಿಯಾದ ಯಾವುದೇ ನೆಲೆ ಇಲ್ಲದ, ಇನ್ನು ಅಣುವನ್ನು ನೋಡಿದ್ರೆ ಅದರಿಂದ ಎಲೆಕ್ಟ್ರಾನ್ಗಳಿಗೆ ಮನೆ ಇಲ್ಲದದ್ದು, ಪ್ರತಿ ಕ್ಷಣಕ್ಕೂ ತನ್ನ ಮನೆಯನ್ನು ಬದಲಾಯಿಸ್ತಾ ಇರುತ್ತೆ. ಅದು ಇನ್ನೊಂದು ದೊಡ್ಡ ಚರ್ಚೆ ಭೌತಶಾಸ್ತ್ರದಲ್ಲಿ 20ನೇ ಶತಮಾನದಲ್ಲಿ ಆಗಿದ್ದು ಇವೆರಡೇ ದೊಡ್ಡ ಚರ್ಚೆ. ನೀವೆಲ್ಲ ಕೇಳಿರ್ಬೋದು ಕ್ವಾಂಟಮ್ ಥಿಯರಿ ಅಂತ, ಇವೆರಡೇ ದೊಡ್ಡ ಚರ್ಚೆ. ಕುವೆಂಪು ಒಂದೇ ಒಂದು ವಾಕ್ಯದಲ್ಲಿ ನಮಗೆ, ಅದಕ್ಕೆ ಕುವೆಂಪು ನೀವು ಸಾಹಿತ್ಯವನ್ನು ಓದುವಾಗ ಕ್ವಾಂಟಮ್ ಥಿಯರಿಯನ್ನು ಇಟ್ಕೊಂಡ್ರೆ ಬಹಳ ಹೆಚ್ಚು ಅರ್ಥವಾಗತ್ತದು. ಈ ರೀತಿಯಾದ ಚಿಂತನೆಗಳು ಕುವೆಂಪು ನಮಗೆ ಮನುಷ್ಯನಾಗಿ ನಮ್ಮ ಅಸ್ಮಿತೆಯನ್ನು ರೂಢಿಸ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಇನ್ನೊಂದು ರೀತಿಯಲ್ಲಿ ಇನ್ನೊಂದು ಸಹಾಯವನ್ನು ಮಾಡ್ತಾರೆ. ಅಸ್ಮಿತೆ ಅಥವಾ ನನ್ನ ಐಡೆಂಟಿಟಿ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಅದು ಬರೋದು ನಮಗೆ ಬರೀ ಭಾಷೆಯ ಮೂಲಕ ಅಲ್ಲ, ಬೇರೆ ಬೇರೆ ನಾಗರಿಕತೆಯ ಲಕ್ಷಣಗಳ ಮೂಲಕ. ಏನು ನಾಗರಿಕತೆಯ ಲಕ್ಷಣ ಅಂತಂದರೆ, ನಮ್ಮದು ವಿಶಾಲವಾದ ಬಹಳ ಪುರಾತನವಾದ ಒಂದು ನಾಗರಿಕತೆಯಲ್ಲಿ ನಾವೆಲ್ಲ ಬದುಕಿದ್ದೇವೆ. ಅದಕ್ಕೆ ಕೆಲವಾರು ಲಕ್ಷಣಗಳಿರ್ತವೆ. ಆ ಲಕ್ಷಣಗಳು ಯಾವುದ್ರ ಮೂಲಕ ನಮಗೆ ಒಂದು ತಲುಪುತ್ತೆ ಅಂತಂದರೆ, ಪುರಾಣದ ಮೂಲಕ ತಲುಪ್ತಾ ಇರತ್ತೆ, ಚರಿತ್ರೆ ಇತಿಹಾಸಗಳ ಮೂಲಕ ತಲುಪ್ತಾ ಇರುತ್ತೆ, ನಮ್ಮ ಜೀವನ ಕ್ರಮದಲ್ಲಿ ತಲುಪ್ತಾ ಇರುತ್ತೆ. ಹೀಗೆ ಬೇರೆ ಬೇರೆ ರೀತಿಯಾದ ಜ್ಞಾನ ಶಾಖೆಗಳು ನಮಗೆ ತಲುಪ್ತಾ ಒಂದು ತಲೆಮಾರಿಂದ ಇನ್ನೊಂದು ತಲೆಮಾರಿಗೆ ತಲುಪ್ತಾ ಇರುವಾಗ ಅದು ಸೇರ್ಕೋತಾ ಇರುತ್ತೆ. ಈ ನಾಗರಿಕತೆಯ ಲಕ್ಷಣ, ಇನ್ನೊಂದು ಬಹಳ ಮುಖ್ಯವಾದ ನಾಗರಿಕತೆಯ ಲಕ್ಷಣ ಅಂತಂದರೆ ಅದರಲ್ಲಿರೋ ಒಂದು ನೈತಿಕತೆಯ ಲಕ್ಷಣ. ಈ ನೈತಿಕತೆ ಇಲ್ಲದೆ ನೀವು ಚರಿತ್ರೆಯನ್ನಾಗಲಿ, ಪುರಾಣವನ್ನಾಗಲಿ, ಅಥವಾ ನಮ್ಮ ಜೀವನ ಕ್ರಮದ ಬಗ್ಗೆ ಆಗಲಿ ನಮ್ದು ಯಾವುದೇ ರೀತಿಯ ತಿಳುವಳಿಕೆ ಇದ್ರೂ ಕೂಡ ಅದಕ್ಕೆ ಅರ್ಥ ಇರಲ್ಲ. ನಾಗರಿಕತೆ ನಗರೀಕರಣ ಅಲ್ಲ, ನಾಗರಿಕತೆ ಸಭ್ಯರಾಗೋದಲ್ಲ, ನಾಗರಿಕತೆ ಅಕ್ಷರಸ್ಥರಾಗೋದಲ್ಲ. ಇದರಿಂದ ಆಚೆಗೆ ಆ ಸಭ್ಯತೆ ನೈತಿಕತೆಯ ಜೊತೆ ಕೂಡಿದಾಗಲೇ ಅದಕ್ಕೊಂದು ನಾಗರಿಕತೆಯ ಲಕ್ಷಣ ಬರುತ್ತೆ. ಇವೆರಡು ಒಂದು ರೀತಿಯಲ್ಲಿ ಕುವೆಂಪು ನಮಗೆ ಮಾನವರಾಗಿ ಒಂದು ಪೊಸಿಷನ್ ಕೊಟ್ಟರೆ, ಡಾಕ್ಟರ್ ರಾಜ್ಕುಮಾರ್ ಒಂದು ಉಪಸಂಸ್ಕೃತಿಯಾಗಿ ಒಂದು ನಮ್ಗೆ ಐಡೆಂಟಿಟಿಯನ್ನು ಕೊಡ್ತಾರೆ. ಕುವೆಂಪು ವಿಶ್ವಮಾನವ ಸಂಕೇತವನ್ನು ಸಂಕೇತ ಕೊಟ್ಟರೆ, ನಾವು ಕನ್ನಡದವರಾಗಿ ರಾಜ್ಕುಮಾರ್ ಕೆಲವಾರು ನಮಗೆ ಮಾರ್ಗಗಳನ್ನು, ನಾಗರಿಕತೆಯ ಮಾರ್ಗಗಳನ್ನು ತೋರಿಸ್ತಾರೆ. ಕುವೆಂಪು ಅವರದ್ದೇ ಇನ್ನೊಂದು ಪದ್ಯದಲ್ಲಿ ನಾವು ನಾಡಗೀತೆಯಲ್ಲಿ ಹೇಳ್ತೀವಿ ಅದನ್ನು, ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ. ಕುವೆಂಪು ಜಯ ಭಾರತ ತನ ಬಗ್ಗೆ ಅಥವಾ ಕಾಸ್ಮಿಕ್ ವರ್ಲ್ಡ್ ಅಂತ ಏನು ಹೇಳ್ತೀವಿ, ಬ್ರಹ್ಮಾಂಡದ ಬಗ್ಗೆ ಅಥವಾ ಜಾಗತಿಕವಾಗಿ ನಮ್ಮನ್ನು ಎಚ್ಚರಿಸ್ತಾ ಇದ್ರೆ, ರಾಜ್ಕುಮಾರ್ ನಮಗೆ ಈ ಉಪನಾಗರಿಕತೆ ಅಂತ ನಾನು ಹೇಳ್ತೀನಿ. ನಾನು ಸಬ್ಬಾಲ್ಟರ್ ನನ್ನ ಅರ್ಥದಲ್ಲಿ ಹೇಳ್ತಾ ಇಲ್ಲ. ಒಂದು ಉಪನಾಗರಿಕತೆ ಇದೆ ನಮಗೆ ಕನ್ನಡ ಜನಕ್ಕೆ. ಅದಕ್ಕೊಂದು ಪುರಾಣ ಇದೆ, ಅದಕ್ಕೊಂದು ಇತಿಹಾಸ ಇದೆ, ಈ ರೀತಿಯಾದ ನಮ್ಮದೇ ಒಂದು ಜೀವನ ಕ್ರಮ ಇದೆ, ನಮ್ಮದೇ ಆದ ಒಂದು ಭಾಷೆ ಇದೆ, ನಮ್ಮದೇ ಆದ ಒಂದು ಸಭ್ಯತೆಯ ಲಕ್ಷಣ ಇದೆ. ಇತ್ತೀಚೆಗೆ ಚಂದನ್ ಗೌಡ ಅವರು ಒಂದು ಕಡೆ ಅವರ ಪುಸ್ತಕ, ಅವರು ಈ ವಿಷಯಗಳ ಬಗ್ಗೆ ಒಂದು ಪುಸ್ತಕ ಬರೆದಿದ್ದಾರೆ ಇತ್ತೀಚೆಗೆ. ಅದರಲ್ಲಿ ಒಂದು ಮಾತನ್ನು ಹೇಳ್ತಾರೆ, what did Doctor Rajkumar do to Kannada ಅಂತ. He held the civility of this community ಅಂತ ಒಂದು ಮಾತನ್ನು ಹೇಳ್ತಾರೆ. ಸಿವಿಲಿಟಿ ಅಂದರೆ ಅಲ್ಲಿ ಕೇವಲ ಸಭ್ಯತೆ ಅಲ್ಲ, ಅದು ಒಂದು ನಾಗರಿಕತೆ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ. ಕನ್ನಡದ ಒಂದು ನಾಗರಿಕತೆ ಇದೆ. ನಾವು ಅಷ್ಟೇ ಪುರಾತನವಾದ ಭಾಷೆಯನ್ನು ಮಾತಾಡ್ತಾ ಇದ್ದೀವಿ. ಭಾರತೀಯ ಮತ್ತು ಜಾಗತಿಕ ಒಂದು ಚೌಕಟ್ಟನ್ನ ಯೋಚನೆ ಮಾಡ್ತಾನೇ ನಾವು ನಮ್ಮ ಉಪಸಂಸ್ಕೃತಿಯ ಬಗ್ಗೆ, ಉಪನಾಗರಿಕತೆಯ ಬಗ್ಗೆ ಯೋಚನೆ ಮಾಡೋದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳು ನಮಗೆ ತುಂಬ ಸಹಾಯ ಮಾಡುತ್ತೆ. ಈ ಪುಸ್ತಕವನ್ನು ರುಕ್ಕೋಜಿ ಮಾಡಿ ನನ್ನ ಇಲ್ಲಿ ಮಾತು ಕರೆಯೋದಕ್ಕೆ ಇನ್ನೊಂದು ಕಾರಣ ಏನಂತಂದರೆ, 2016 ಡಿಸೆಂಬರಲ್ಲಿ ಒಂದು 3 ದಿನಗಳ ವಿಚಾರ ಸಂಕಿರಣ ಮಾಡಿದ್ವಿ. ಅದಕ್ಕೆ ಆನಂದ್ ಮೂರ್ತಿಯವರು, ರುಕ್ಕೋಜಿಯವರು ಮತ್ತು ಭಾಳಷ್ಟು ಸ್ನೇಹಿತರು ನಾನು ಈ ಪುಸ್ತಕದ ಬಗ್ಗೆ ಚರ್ಚೆ ಮಾಡ್ತಾ ಅವ್ರು ಮಾಡಬಹುದಾ ನಾವು ಇದನ್ನು, ಸಿನಿಮಾದ ಬಗ್ಗೆ ಇರೋ ಆ ರೀತಿಯಾದ ಯಾಕೆ ನಮ್ಮ ಬೌದ್ಧಿಕ ವರ್ಗ ಸಿನಿಮಾಗೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಕೊಟ್ಟರು ಯಾಕೆ ಒಂದು ರೀತಿಯ ಭಾವನಾತ್ಮಕ ನೆಲೆಯಲ್ಲೇ ಕೊಡ್ತಾ ಇದ್ದಾರೆ, ಒಂದು ಬೌದ್ಧಿಕ ನೆಲೆಯಲ್ಲಿ ಯಾಕೆ ನಮ್ಮ ಸಿನಿಮಾಗಳು ಚರ್ಚೆ ಆಗ್ತಾ ಇಲ್ಲ? ರಾಜ್ಕುಮಾರ್ ಅವರ ಬಗ್ಗೆ ಇಷ್ಟೊಂದು ಪ್ರೀತಿ ಇದೆ, ಎಲ್ಲ ವರ್ಗಗಳಲ್ಲೂ ಪ್ರೀತಿ ಇದೆ. ಇನ್ಫ್ಯಾಕ್ಟ್ ಮೊಗಳ್ಳಿ ಗಣೇಶ್ ಅವರು ತಮ್ಮ ಲೇಖನದಲ್ಲಿ ಹೇಳ್ತಾರೆ, ರಾಜ್ಕುಮಾರ್ ಅವರ ಮುಖ್ಯ ಕಾಂಟ್ರಿಬ್ಯೂಷನ್ ಅಂದರೆ ಒಂದು ಹ್ಯೂಮನೈಸೇಷನ್ ಅನ್ನೋ ಒಂದು ಪದ, ಅಂದರೆ ಮಾನವೀಕರಣ ಅನ್ನೋ ಒಂದು ಪದ ಉಪಯೋಗಿಸ್ತಾರೆ. ಆ ಮಾನವೀಕರಣ ಯಾವ ನೆಲೆಯಲ್ಲಿ ಇರುತ್ತಂತಂದರೆ ಬಡವರು ಅವರ ಅಭಿಮಾನಿಗಳಾಗಿದ್ದರು, ಮಧ್ಯಮ ವರ್ಗದವರು ಅವರ ಅಭಿಮಾನಿಗಳಾಗಿದ್ದರು, ಕನ್ನಡದ ಎಲ್ಲ ವರ್ಗದ ಜನ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳಾಗಿದ್ದರು. ಅದು ಒಂದು ರೀತಿಯಲ್ಲಿ ಮಾನವೀಕರಣಗೊಳಿಸ್ತು. ಅಂದರೆ ನಮ್ಮಲ್ಲಿರೋ ಭೇದ ಭಾವಗಳೇನಿದೆ, ನಮ್ಮ ಸಮಾಜ ಹೆಂಗೆ ಒಡೆದು ಹೋಗಿದೆ ಅನ್ನೋದು ನಮಗೆಲ್ರಿಗೂ ಗೊತ್ತಿದೆ. ಅದನ್ನು ಮೀರಿದ ಒಂದು ರೀತಿಯಾದ ರಾಜ್ಕುಮಾರ್ ಸಿನಿಮಾಗಳು ನಮ್ಮನ್ನೆಲ್ಲ ಒಂದುಗೂಡಿಸ್ತಾ ಇತ್ತು, ಇದನ್ನೆಲ್ಲ ಮೀರಿ ಅಂತ ಒಂದು ಮಾತನ್ನು ಮೊಗಳಿ ಗಣೇಶ್ ಅವರು ಆ ಮಾತನ್ನು ಹೇಳ್ತಾರೆ. ಈ ಥರದ ವಿಚಾರಗಳನ್ನು ನಾವು ಅವಾಗ ಯಾಕೆ ಮಾಡ್ಬೋದು? ರುಕ್ಕೋಜಿ ಹೇಳಿದ್ರು, ನಿಮ್ಗೆ ಸಾಹಿತಿಗಳ ಪರಿಚಯ ಇರೋದನ್ನ ನೀವೇ ಮಾತಾಡಿ ಅಂತ. ಎಲ್ಲ ನಾನು ಯಾರ ಜೊತೆ ಮಾತಾಡ್ತಾರೋ ಅವರೆಲ್ಲರೂ ಕೂಡ ಒಪ್ಕೊಂಡ್ರು. ಮೀಡಿಯಾದಾಗ ಶೆಟ್ಟರ್ ಅವರು ಒಪ್ಕೊಂಡ್ರು, CN Ramachandran ಅವರು ಒಪ್ಕೊಂಡ್ರು, ಸುಮಾರು ಕನ್ನಡದ ಸಾಹಿತಿಗಳು, ವಿಮರ್ಶಕರು ಎಲ್ಲರೂ ಒಪ್ಕೊಂಡು ಅವತ್ತು ಮಾತಾಡಿದ್ರು 2-3 ದಿನದಲ್ಲಿ. ಅದೆಲ್ಲ ಮಾತಾಡಿದ್ದು ಇವಾಗ ಪುಸ್ತಕವಾಗಿ ಬಂದಿದೆ 5-6 ವರ್ಷಗಳ ನಂತರ. ಹಾಗಾಗಿ ನನ್ನ ಅದೊಂದು ಚಿಕ್ಕ ರೋಲ್ಗೋಸ್ಕರ ರುಕ್ಕೋಜಿಯವರು ನನ್ನ ಇಲ್ಲಿ ಮಾತಾಡಲಿಕ್ಕೆ ಹೇಳಿದ್ದಾರೆ. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಈ ನಮ್ಮ ಅಸ್ಮಿತೆಯನ್ನು, ನಾನು ಹೇಳಿದ ಉಪನಾಗರಿಕತೆ, ಉಪಸಂಸ್ಕೃತಿಯನ್ನು ನಮಗೆ ಒಂದು ರೀತಿಯಾದ ಭಾವನಾತ್ಮಕತೆಯನ್ನು ಆಚೆಗೆ ಮೀರಿದ ಒಂದು ಅಸ್ಮಿತೆಯನ್ನು ನಮಗೆ ಕೊಟ್ಟರಲ್ಲ, ಅದು ಹೇಗೆ ಕೊಟ್ಟರು ಅನ್ನೋದನ್ನು ಭಾಳ ಹಲವಾರು ಉದಾಹರಣೆಗಳಿಂದ ನಿಮ್ಗೆ ಹೇಳ್ತೀನಿ. ನಾನು ಜಗತ್ತಿನಾದ್ಯಂತ ಸಿನಿಮಾಗಳನ್ನು ನೋಡ್ತೀನಿ. ಎಲ್ಲ ದೇಶದ ಎಲ್ಲ ಭಾಷೆಗಳ ಸಿನಿಮಾ ನೋಡೋ ಹವ್ಯಾಸ ಇದೆ ನನಗೆ. ಎಲ್ಲೂ ನಿಮಗೆ ಈ ಥರದ ಒಬ್ಬ ನಟ ಸಿಕ್ಕೋದಿಲ್ಲ ನಿಮಗೆ. ಅದನ್ನು ನಾನು ಸುಮ್ಮನೆ ಭಾವನಾತ್ಮಕವಾಗಿ ಸೆಂಟಿಮೆಂಟಲ್ ಆಗಿ ನಾನು ಆ ಮಾತನ್ನು ಹೇಳ್ತಾ ಇಲ್ಲ. ಯಾಕೆ ಸಿಕ್ಕಲ್ಲ ಅಂತಂದರೆ, ತನ್ನ ಸಮುದಾಯಕ್ಕೆ, ತನ್ನ ಭಾಷಿಕರಿಗೆ ಒಂದು ಚರಿತ್ರೆಯನ್ನು ಕಟ್ಟಿಕೊಡುವ ಕೆಲಸ ನನಗೆ ತಿಳಿದ ಮಟ್ಟಿಗೆ ಯಾವ ನಟನೂ ಮಾಡಿಲ್ಲ ಎಲ್ಲೂ. ಏನು ಚರಿತ್ರೆನ ಕಟ್ಕೊಡೋದು ಅಂದ್ರೆ ಏನು? ಈಗ ನೋಡಿ, ನಾವು 56ರಲ್ಲಿ ನಾವು ಕರ್ನಾಟಕ ಏಕೀಕರಣ ಆಯಿತು. ಏಕೀಕರಣ ಆದರೆ ನಾವು ಇವತ್ತು ಇನ್ನೂ ಮುಂಬೈ ಕರ್ನಾಟಕ ಅಂತ ಮಾತಾಡ್ತೀವಿ, ಹೈದರಾಬಾದ್ ಕರ್ನಾಟಕ ಅಂತ ಮಾತಾಡ್ತೀವಿ, ಮದ್ರಾಸ್ ಕರ್ನಾಟಕ ಅಂತ ಮಾತಾಡ್ತೀವಿ, ಮೈಸೂರು ರಾಜ್ಯ ಅಂತ ಮಾತಾಡ್ತೀವಿ, ಇನ್ನೂ ಮಾತಾಡ್ತಾ ಇದ್ದೀವಿ 60, 70, 80 ವರ್ಷದ ನಂತರ. ಯಾಕೆ ಹಾಗಾಗತ್ತೆ? ಯಾಕೆಂದರೆ ಕನ್ನಡ ಭಾಷೆ ಹಳೆ ಮೈಸೂರು ರಾಜ್ಯದಲ್ಲಿ ಬಿಟ್ಟರೆ ಇನ್ನೆಲ್ಲ ಕಡೆ ಅಲ್ಪಸಂಖ್ಯಾತರ ಭಾಷೆ. ಅಲ್ಪಸಂಖ್ಯಾತರಿಗೆ ಕೆಲವಾರ್ದಾದ ತಮ್ಮದೇ ಆದ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನು ಕನ್ನಡಿಗರೆಲ್ಲರೂ ಅನುಭವಿಸಿದ್ದಾರೆ. ಇವತ್ತು ನೀವು ಒಟ್ಟಾಗಿ ನೀವು ನಿಮ್ಮದೇ ಒಂದು ರಾಜಕೀಯ ಮತ್ತು ಇದರ ಸಾಮಾಜಿಕವಾದ ಒಂದು ನಿಮಗೊಂದು ಇನ್ಸ್ಟಿಟ್ಯೂಷನ್ ಇದೆ ಅಂತಂದ್ರೂ ಕೂಡ ಅದನ್ನು ನಾವಿನ್ನೂ ಒಪ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ ನಮಗೆ.
ಯಾಕೆಂದರೆ ನಮಗೆ ಒಂದು ಕಾಮನ್ ಹಿಸ್ಟ್ರಿ ಇಲ್ಲ. ಹೊಯ್ಸಳರು ಆ ಕಡೆ, ಚಾಲುಕ್ಯರು ಇನ್ನೊಂದು ಕಡೆ, ಮೈಸೂರು ಮಹಾರಾಜರು ಒಂದು ಕಡೆ, ಇನ್ನು ವಿಜಯನಗರ ಸಾಮ್ರಾಜ್ಯ ಒಂದು ಕಡೆ. ಇವೆಲ್ಲದರ ಬಗ್ಗೆ ನಮಗೆ ತುಂಬ ಇದಿದೆ, ಹೆಮ್ಮೆ ಇದೆ. ಆದರೆ ಅವೆಲ್ಲವನ್ನು ಒಟ್ಟಾಗಿ ಕೂಡಿಸಿ ಒಟ್ಟಾಗಿ ಕಲಿಯುವ ಒಂದು ಅವಕಾಶ ಇಲ್ಲ ನಮಗೆ. ನೀವು ರಾಜ್ಕುಮಾರ್ ಸಿನಿಮಾಗಳನ್ನು 1955ರಿಂದ 1970ರವರೆಗೆ ರಾಜ್ಕುಮಾರ್ ಮಾಡಿದಷ್ಟು ಕೆಲಸವನ್ನು ಬಹುಶಃ ಯಾವುದೇ ಇತಿಹಾಸಕಾರ, ಯಾವುದೇ ಶೈಕ್ಷಣಿಕ ಇದು ಮಾಡೋಕ್ಕಾಗಿಲ್ಲ. ನೀವು ಯಾವುದೇ ರಾಜಕೀಯ ಇದು ಕನ್ನಡ ಜನದ್ದು, ನಾಟ್ ಕರ್ನಾಟಕನ ಹೇಳೋಕ್ಕಾಗಲ್ಲ, ಕನ್ನಡ ಜನರ ರಾಜರ ಪಾತ್ರಗಳನ್ನು ರಾಜ್ಕುಮಾರ್ ಮಾಡಿದ್ದಾರೆ, ಚಾಲುಕ್ಯರು ಮಾಡಿದ್ದಾರೆ, ಕದಂಬರು ಮಾಡಿದ್ದಾರೆ, ಯಾವುದೇ ರಾಜಕೀಯ ಇವನ್ ರಣಧೀರ ಕಂಠೀರವ ಮಾಡಿದ್ದಾರೆ. ಯಾವುದೇ ಅದನ್ನು ತಗೊಳ್ಳಿ, ಅವರು ಕನ್ನಡ ಜನರಿಗೆ ಒಟ್ಟಾದ ಕನ್ನಡ ಜನರಿಗೆ ಒಟ್ಟಾದ ಒಂದು ಚರಿತ್ರೆಯನ್ನು ದಾಟಿಸ್ತಾ ಇದ್ದಾರೆ. ನಾವು ಚಲನಚಿತ್ರ ವಿಮರ್ಶೆಗೆ ನಾನು ಇಲ್ಲಿ ಹೋಗ್ತಾ ಇಲ್ಲ, ಬಟ್ ನೀವು ಇದನ್ನು ತಿಳ್ಕೋಬೇಕು, ಸಾಂಸ್ಕೃತಿಕವಾಗಿ ನಾವು ಯೋಚನೆ ಮಾಡಬೇಕಾದ. ಯಾಕಂದ್ರೆ ಕನ್ನಡ ಚಿತ್ರಗಳದ್ಗೆ ಒಂದು ರೀತಿ ಬೇರೆ ರೀತಿಯಾದ, ಅದನ್ನು ನಾನು ಸ್ವಲ್ಪ ಮುಂದೆ ಹೇಳ್ತೀನಿ ಅದನ್ನು. ಹಾಗೇನೇ ಪೌರಾಣಿಕತೆಯನ್ನು ನೋಡಿ, ನೀವು ಯಾವ ಪೌರಾಣಿಕ ಪಾತ್ರಗಳನ್ನೇ ಆಗಲಿ ರಾಜ್ಕುಮಾರ್ ಮಾಡಿದ್ದಾರೆ. ಬಹುಶಃ ಜಗತ್ತಿನಲ್ಲಿ ತೋರಿಸಿ ನೀವು ಆ ಥರದ ಯಾರು ಒಬ್ಬ ನಟ ಈ ಥರದ ಚಾಲೆಂಜಸ್ಸನ್ನು ತಗೊಳ್ಳೋಕೆ ಶಕ್ತಿ ಇರುವಂಥದ್ದು ಪೌರಾಣಿಕ ಪಾತ್ರಗಳನ್ನು ತಗೊಂಡಿದ್ದಾರೆ. ಇದರಲ್ಲೂ ಒಂದು ಕುತೂಹಲ, ನಂಗೊಬ್ಬರು ವಿದ್ವಾಂಸರು ಶತಾವಧಾನಿಯವರು ಒಂದ್ಸಲಿ ಒಂದು ಮಾತು ಹೇಳಿದರು, ನೋಡಿ ಕನ್ನಡ ಸಂಸ್ಕೃತಿ ಹೇಗೆ ಅಂತಂದ್ರೆ ಇಲ್ಲಿ ಯಾವುದೇ ಮೇನ್ ಸ್ಟೋರೀಸ್ ಬಂದಿಲ್ಲ ಅಂತ ಅವ್ರು ಹೇಳೋದು. ಸಂಪೂರ್ಣ ಮಹಾಭಾರತ ಬರಲಿಲ್ಲ, ಸಂಪೂರ್ಣ ರಾಮಾಯಣ ಕನ್ನಡದಲ್ಲಿ ಬರಲಿಲ್ಲ, ತೆಲುಗಲ್ಲಿ ಬಂತು, ಕನ್ನಡದಲ್ಲಿ ಬರಲಿಲ್ಲ. ನಮ್ಮ ಸಿನಿಮಾ ಯಾನ ಶುರುವಾಗಿದ್ದೆ ಸತಿ ಸುಲೋಚನಾ ಭಕ್ತ ಧ್ರುವ ಇಂದ. ಎಲ್ಲ ಉಪಕಥೆಗಳಿಂದನೇ ನಮ್ಮ ಸಿನಿಮಾಗಳು ಕಟ್ಕೊಟ್ಟಿರೋದು. ಕನ್ನಡದ ಭಾಷಿಕ ಸಂಸ್ಕೃತಿ ಮತ್ತೆ ವಿಜುವಲ್ ಕಲ್ಚರ್, ಈವನ್ ನಿಮ್ಮ ಯಕ್ಷಗಾನ ಇದ್ರಲ್ಲಿ ವಿಜುವಲ್ ಕಲ್ಚರ್ ಬೇರೆ ತಗೊಂಡ್ರು ಕೂಡ ಉಪಕಥೆಗಳಿಂದಾನೇ ನಮ್ಮ ಸಂಸ್ಕೃತಿ ಕಟ್ಕೊಂಡಿರೋದು ನಾವು. ಈ ಉಪಕಥೆಗಳು ಆಯಾ ಪ್ರದೇಶಗಳಿಗೆ ಸಂಬಂಧಪಟ್ಟ ಕಥೆಗಳಿಂದನೇ ನಾವು ಕನ್ನಡ ಸಂಸ್ಕೃತಿಯನ್ನು ಕಟ್ಕೊಂಡಿರೋದು. ಇವತ್ತು ಕರ್ನಾಟಕದ ಸಂಸ್ಕೃತಿ ನಾವು ಹೇಳ್ತೀವಿ, ಹಾಗೆ ಕನ್ನಡ ಸಂಸ್ಕೃತಿನ ಕಟ್ಕೊಂಡಿರೋದು. ಈ ಉಪಸಂಸ್ಕೃತಿಯ ಈ ಹೆಜ್ಜೆಗಳನ್ನು ಗುರುತಿಸಬಹುದಾದದ್ದು ನೀವು ರಾಜ್ಕುಮಾರ್ ಅವರ ಸಿನಿಮಾನ ಅಭ್ಯಾಸ ಮಾಡಿದ್ರೆ. ನೀವು 100-150 ಚಿತ್ರಗಳು ಬಂದಿದೆ ಐತಿಹಾಸಿಕ ಆಧ್ಯಾತ್ಮಿಕ ಕನ್ನಡ, ಆದರೆ ಸುಮಾರು 90 ಭಾಗವನ್ನು ರಾಜ್ಕುಮಾರ್ ಅಭಿನಯಿಸಿದ್ದಾರೆ. ಅವರೊಬ್ಬರೇ ಪುರಾಣ ಇತಿಹಾಸವನ್ನು ಸಮಗ್ರವಾಗಿ ಕನ್ನಡ ಜನತೆಗೆ ಒಂದು ಅಬ್ರಿಡ್ಜ್ಡ್ ಹಿಸ್ಟ್ರಿ ಅನ್ನೋ ಪದವನ್ನು ನಾನು ಉಪಯೋಗಿಸ್ತೀನಿ, ಒಂದು ಅಬ್ರಿಡ್ಜ್ಡ್ ಹಿಸ್ಟ್ರಿಯಾಗಿ ದಾಟಿಸಿದ್ರು. ಇದನ್ನೆಲ್ಲ ಓದೋಕ್ಕಾಗಲ್ಲ ಜನಗಳಿಗೆ, ಬಟ್ ಎಲ್ರಿಗೂ ತಿಳುವಳಿಕೆ ಬರಲೇಬೇಕು. ಕರ್ನಾಟಕದ ಚರಿತ್ರೆಯನ್ನು ನಾವು ಹೇಳಿದ್ರೆ ಹೈದರಾಬಾದ್ ಕರ್ನಾಟಕ ಚರಿತ್ರೆ ಅಲ್ಲ, ಮುಂಬೈ ಕರ್ನಾಟಕ ಚರಿತ್ರೆ ಅಲ್ಲ, ಕರ್ನಾಟಕದ ಏಕೀಕರಣದ ಒಂದು ಚರಿತ್ರೆ ಬೇಕಾಗಿತ್ತು. ಅದನ್ನು ರಾಜ್ಕುಮಾರ್ ಸಿನಿಮಾಗಳು ಮಾತ್ರ ಕನ್ನಡದಲ್ಲಿ ಕೊಟ್ಟಿದ್ದು. ಕನ್ನಡ ಸಿನಿಮಾದ ಇನ್ನೊಂದು ವಿಶೇಷ ಏನು ಅಂತಂದರೆ, ನೀವು ದಕ್ಷಿಣ ಭಾರತ ಬೇರೆ ಬೇರೆ ಸಿನಿಮಾಗಳನ್ನು ತಗೊಂಡ್ರೆ ಕನ್ನಡ ಸಿನಿಮಾ ಮೂಲಭೂತವಾಗಿ ಸಾಂಸ್ಕೃತಿಕ ಚಟುವಟಿಕೆ.
ಈಗಿನ 85-90ರ ನಂತರ ಅದನ್ನು ನಾನು ಸಂಪೂರ್ಣವಾಗಿ ಹೇಳೋಕ್ಕಾಗಲ್ಲ. 70-75 ರಾಜ್ಕುಮಾರ್ ಅವರು ಆಕ್ಟಿವ್ ಆಗಿದ್ದ ಕಾಲದವರೆಗೂ ಕೂಡ ಕನ್ನಡ ಚಲನಚಿತ್ರ ಒಂದು ಸಾಂಸ್ಕೃತಿಕ ಚಟುವಟಿಕೆ. ಈ ಸಾಂಸ್ಕೃತಿಕ ಚಟುವಟಿಕೆ ಬೇರೆ ರೀತಿಗೆ ನೀವು ಈಗ ತಮಿಳ್ ಸಿನಿಮಾಗಳನ್ನು ನೋಡಿದ್ರೆ ಅದರಲ್ಲೊಂದು ಸೋಶಿಯೋ ಪೊಲಿಟಿಕಲ್ ಅಂತ ಹೇಳ್ತೀವಿ, ರಾಜಕೀಯ ಮತ್ತು ಸಾಮಾಜಿಕ ಉದ್ದೇಶಗಳಿಂದ ಚಿತ್ರಗಳು ಪ್ರಾರಂಭ ಆಗುತ್ತೆ 50ರ ದಶಕದ ನಂತರ. ಮಲಯಾಳಮಲ್ಲಿ ಅದು ಬೇರೆ ರೀತಿಯ ಬೌದ್ಧಿಕ ನೆಲೆಯಲ್ಲಿ ಸಿನಿಮಾಗಳು ಆಗುತ್ತೆ, ಶುರುವಾಗುತ್ತೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ವಿಶಿಷ್ಟವಾಗಿ ಇದೊಂದು ಸಾಂಸ್ಕೃತಿಕ, ಮಡ್ರಾಸ್ನಲ್ಲಿ ಸಿನಿಮಾ ಆಗ್ತಾ ಇದ್ದ ಕಾಲದಲ್ಲಿ ಕನ್ನಡದ ಅಸ್ಮಿತೆಯೇ ಬಹಳ ಮೂಲ ದ್ರವ್ಯ ಕನ್ನಡ ಸಿನಿಮಾಗಳಿಗೆ, ಸುಮಾರು 50ರಿಂದ 70, 75ರವರೆಗೆ. ಹಾಗಾಗಿ ಅದೆಲ್ಲದರಲ್ಲೂ ರಾಜ್ಕುಮಾರ್ ಪ್ರಮುಖ ಪಾತ್ರ ವಹಿಸ್ತಾರೆ. ನಾನು ಹೇಳ್ದಂಗೆ ಒಂದು ನಾಗರಿಕತೆಯ ಲಕ್ಷಣಗಳು ಏನೇನಿದೆ, ಜೀವನ ಕ್ರಮ ಇರ್ಬೋದು, ಆಧುನಿಕ ಜೀವನ ಕ್ರಮ ಕೂಡ ರಾಜ್ಕುಮಾರ್ ಚಿತ್ರಗಳಲ್ಲಿ ನಿಮಗೆ ಬರುತ್ತೆ. ಅವರ ಸೋಷಿಯಲ್ ಡ್ರಾಮಾಗಳಲ್ಲಿ ಆಧುನಿಕ ಜೀವನ ಕ್ರಮ ಬರುತ್ತೆ, ಪೌರಾಣಿಕ ಜೀವನ ಕ್ರಮ ಬರುತ್ತೆ. ನಮಸ್ಕಾರ ಮಾಡಿದ್ರು ಒಂದು ಮಧುಮತಿ ಹೇಳಿದ್ರು, ಅದು ಯಾಕೆ ಆಗುತ್ತೆ ಅಂದರೆ ನಮಗೆ ಎಲ್ಲ ದೇವರಗಳ ಮುಖ, ಸಂತರ ಮುಖ ರಾಜ್ಕುಮಾರ್ ಹಾಗೆ ಕಾಣಿಸ್ತಾರೆ. ನಮ್ಗೆ ಇರ್ಲಿಲ್ವಲ್ಲ 100 ವರ್ಷದಿಂದ ಯಾವ ದೇವ್ರ ಮುಖನೂ ಯಾರು ನೋಡಿರ್ಲಿಲ್ಲ. ನಾವು ನೋಡ್ತಾ ಇರೋದು ಈಗ 100 ವರ್ಷಗಳಲ್ಲೇ ರವಿವರ್ಮನ ಕ್ಯಾಲೆಂಡರ್ ನಂತರ ನಮ್ಗೆ ಬಂದಿದ್ದೆಲ್ಲ ಕನ್ನಡ ಸಿನಿಮಾಗಳ ಮೂಲಕ, ಆಯಾ ಸಿನಿಮಾಗಳ ಮೂಲಕ. ದೇರ್ಫೋರ್ ನಮಗೆ ರಾಮ ಕಾಣೋದು ರಾಜ್ಕುಮಾರ್ ಮುಖದಲ್ಲೇ, ರಾಘವೇಂದ್ರ ಸ್ವಾಮಿ ಕಾಣೋದು ರಾಜ್ಕುಮಾರ್ ಮುಖದಲ್ಲೇ. ಯಾಕಂದ್ರೆ ಯಾರು ನಾವು ಅದಕ್ಕೆ ಮುಂಚೆ ಇಲ್ಲಿ ಏನೋ ಇದ್ದಿದ್ದು ಸ್ಕಲ್ಪ್ಚರ್ಗಳು ಇದ್ದಿದ್ರು ಕೂಡ ಅದರಲ್ಲಿ ಈ ರೀತಿಯಾದ ವ್ಯತ್ಯಾಸಗಳನ್ನು ನೀವು ನೋಡೋಕ್ಕಾಗೋದಿಲ್ಲ. ದೇವರ ವಿಗ್ರಹಗಳಲ್ಲಿ ನೀವು ನೋಡಿದ್ರೆ ಹೆಚ್ಚು ಕಡಿಮೆ ಒಂದೇ ಥರ ಕಾಣುತ್ತೆ ನಿಮಗೆ. ಆದರೆ ರಾಜ್ಕುಮಾರ್ ಮುಖ ನಿಮಗೆ ಭಕ್ತ ಕುಂಬಾರ ಆಗ್ಬೋದು, ಸಂತ ತುಕಾರಾಮ್ ಆಗ್ಬೋದು, ರಾಮನ್ ಮುಖ ಆಗ್ಬೋದು, ರಾವಣನ ಮುಖ ಆಗ್ಬೋದು, ನೇಮ್ ಎನಿ ಕ್ಯಾರೆಕ್ಟರ್ಸ್ ನಿಮಗೆ ಕಾಣೋದು ರಾಜ್ಕುಮಾರ್ ಮುಖ. ಅದರಿಂದ ಅವ್ರು ನಮಸ್ಕಾರ ಮಾಡಿದ್ದು ನನಗೇನು ಆಶ್ಚರ್ಯ ಕಾಣಿಸ್ತಾ ಇಲ್ಲ ಅದು. ಹೀಗಾಗಿ ಒಂದು ಭಾಷಿಕ ಸಂಸ್ಕೃತಿಯ ಒಂದು ಸಮುದಾಯದ ಬೇರೆ ಬೇರೆ ರೀತಿಯಾದ ಅಗತ್ಯಗಳನ್ನು, ಸಾಂಸ್ಕೃತಿಕ ಅಗತ್ಯಗಳನ್ನು ರಾಜ್ಕುಮಾರ್ ಅವರು ನಮ್ಗೆ ಕಟ್ಕೊಡ್ತಾರೆ. ಅಪ್ಡೇಟ್ ಹಿಸ್ಟ್ರಿ ಕೊಡ್ತಾರೆ, ಪುರಾಣವನ್ನು ಕೊಡ್ತಾರೆ, ಮತ್ತು ಆಧುನಿಕ ಸಾಮಾಜಿಕ ಜೀವನ. ಅದಕ್ಕಿಂತ ಹೆಚ್ಚಾಗಿ ನಾಗರಿಕತೆ ಇನ್ನೊಂದು ಲಕ್ಷಣ ಅಂತಂದರೆ ಭವಿಷ್ಯದ ಬಗ್ಗೆ ಕೆಲವಾರು ಆಶಯಗಳಿರ್ತವೆ. ಅದನ್ನು ರಾಜ್ಕುಮಾರ್ ಸಿನಿಮಾಗಳಲ್ಲಿ ನೀವು ನೋಡ್ಬೋದು. ಮೇಯರ್ ಮುತ್ತಣ್ಣ ಅಂತ ಸಿನಿಮಾ ಒಂದು ರೀತಿಯಾದ ಭವಿಷ್ಯದ ಆಶಯ, ಅದು ವಾಸ್ತವಿಕವಾಗಿ ಕಂಡರೂ ಕೂಡ ಅದು ಭವಿಷ್ಯದ ಬಗ್ಗೆ ಏನೋ ಒಂದನ್ನು ಹೇಳ್ತಾರೆ. ಹೀಗೆ ಒಂದು ನಾಗರಿಕತೆಯ ಎಲ್ಲ ಲಕ್ಷಣಗಳನ್ನು ಅಸ್ಮಿತೆ ಹೊಂದುವಾಗ ಆ ಅಸ್ಮಿತೆಯ ಈ ಎಲ್ಲ ಲಕ್ಷಣಗಳನ್ನ ಒಳಗೊಳ್ಳುವುದು ಯಾವುದು ಅಂತಂದ್ರೆ ನೀವು ನೋಡಿದ್ರೆ ರಾಜ್ಕುಮಾರ್ ಚಿತ್ರ. ಇದು ಬಹಳ ಮುಖ್ಯವಾದದ್ದು ಒಂದು ವಿಷಯ. ಇನ್ನೊಂದು, ನೀವು ಕನ್ನಡ ಸಿನಿಮಾದಲ್ಲಿ ಒಂದು ರೀತಿಯಾದ ಮೂರು ರೀತಿಯಾದಾಗಿ ನೀವು ವಿಂಗಡಿಸ್ಬೋದು. ಒಂದು ರೀತಿಯಲ್ಲಿ ಈ 50ರಿಂದ 70 ರಾಜ್ಕುಮಾರ್ ಅವರ ಸಿನಿಮಾಗಳು ನಮ್ಗೆ ಏನನ್ನ ಕೊಟ್ಟವು ಅದೊಂದು. ಇನ್ನೊಂದು ನಂತರದಲ್ಲಿ ಬಂದ ಒಂದು ರೀತಿಯಾದ ನಾವು ಇದನ್ನು ಯುರೋಪಿಯನ್ ಸಿದ್ಧಾಂತಗಳ ಮೂಲಕ ಹೇಳೋದು ಆಟರ್ ಥಿಯರಿ ಅಂತ ಹೇಳ್ತೀವಿ. ಕೆಲವು ನಿರ್ದೇಶಕರುಗಳು ನಮಗೆ ಮುಖ್ಯವಾಗ್ತಾರೆ, ಪುಟ್ಟಣ್ಣ ಕಣಗಾಲ್ ಅಂತವ್ರು ಆ ಕಾಲ, ಎನ್ ಲಕ್ಷ್ಮೀನಾರಾಯಣ್.
ಆಮೇಲೆ ಬೌದ್ಧಿಕವಾಗಿ ಮೂರನೇ ಹಂತದಲ್ಲಿ ಸಿನಿಮಾವನ್ನು ನಾವು, ಕಾಸರವಳ್ಳಿಯವರಿದ್ದಾರೆ, ಬರಗೂರವರಿದ್ದಾರೆ, ಸುಮಾರು ಜನ ಈ ಬೌದ್ಧಿಕ ನೆಲೆಯಲ್ಲಿ ಸಿನಿಮಾವನ್ನು ಗ್ರಹಿಸುವ ಕ್ರಮ ಇದೆ. ಈ ಎರಡು ಈ ಆಥರ್ಸ್ ಏನಂತಾರೆ, ಒಬ್ಬ ನಿರ್ದೇಶಕನೇ ಸಿನಿಮಾದ ಕರ್ತೃ ಅನ್ನೋ ಒಂದು ಕಲ್ಪನೆಯನ್ನು ಮತ್ತು ಬೌದ್ಧಿಕ ನೆಲೆಯಲ್ಲಿ ಈ ಮಾಧ್ಯಮವನ್ನು ದುಡಿಸ್ಕೋಬೇಕು ಅಂತ ಹೇಳೋರು. ಇದಕ್ಕೆ ನೀವು ಸೈದ್ಧಾಂತಿಕವಾದ ಸುಮಾರು ಚಿಂತನೆಗಳಿದ್ದಾವೆ ಜಗತ್ತಿನಾದ್ಯಂತ. ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ಬೋದು. ಮೆಟ್ಸ್ ಥಿಯರಿಯಿಂದ ಕಾಸರವಳ್ಳಿಯವರ ಸಿನಿಮಾನೋ ಅಥವಾ ಬರಗೂರು ರಾಮಚಂದ್ರ ಸಿನಿಮಾನ ಇನ್ಯಾವುದೋ ಒಬ್ಬ ಸೈದ್ಧಾಂತಿಕ ನೆಲೆಯಿಂದ ನಾನು ಅವ್ರನ್ನ ಅರ್ಥ ಮಾಡ್ಕೊಳ್ಬೋದು. ಆದರೆ ಈ 55ರಿಂದ 70, 75ರ ಕನ್ನಡ ಸಿನಿಮಾನ ಈ ಯಾವುದೇ ಸೈದ್ಧಾಂತಿಕ ನೆಲೆಯಲ್ಲಿ ನನಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಸಿನಿಮಾವನ್ನು ನಾವು ಬಳಸ್ತಾ ಇರೋ ಕ್ರಮವೇ ಬೇರೆ ಆದದ್ದು. ನಾನು ಹೇಳ್ದಂಗೆ ಇದು ಒಂದು ಸಮುದಾಯದ ಒಂದು ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇರುವಂಥದ್ದು. ಇದು ಸಿನಿಮಾ ಮಾಧ್ಯಮಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ಆ ಸಂಸ್ಕೃತಿಗೆ ಸಂಬಂಧಪಟ್ಟಿದ್ದು, ಆ ನಾಗರಿಕತೆಗೆ ಸಂಬಂಧಪಟ್ಟಿದ್ದು. ಅದರಿಂದ ಅದನ್ನು ಬೇರೆ ರೀತಿ ಅರ್ಥ ಮಾಡ್ಕೋಬೇಕಾದ್ರೆ ರಾಜ್ಕುಮಾರ್ ಅವರನ್ನು ನಾವು ಉಳಿಸ್ಬೇಕಾದ್ರೆ ಕೇವಲ ಮೆಮೊರಿಯಿಂದ ಸಾಧ್ಯವಿಲ್ಲ, ನೆನಪುಗಳಿಂದ ಸಾಧ್ಯವಿಲ್ಲ, ಕೇವಲ ಎಮೋಷ್ನಲ್ ಆಗಿ ಅಥವಾ ಸೆಂಟಿಮೆಂಟ್ ಆಗಿ ನೋಡೋದು. ರಾಜ್ಕುಮಾರ್ ಅವ್ರ ಬಗ್ಗೆ ಇನ್ನೂ ಹೆಚ್ಚು ಗಂಭೀರವಾದ ಚರ್ಚೆಗಳನ್ನು ಮಾಡಬೇಕಾದ ಅಗತ್ಯ ಇದೆ. ಅದರ ಒಂದು ಭಾಗವಾಗಿ ನಾನು ಮತ್ತು ರುಕ್ಕೋಜಿ ಮತ್ತು ಆನಂದ್ ಮೂರ್ತಿ ಅವರು ಚರ್ಚೆ ಮಾಡ್ತಾ ಈ ಒಂದು ಪುಸ್ತಕದಲ್ಲ ತರೋ ಉದ್ದೇಶ ಮಾಡಿದ್ವಿ. ಅಂದರೆ ನೋಡಿ, ಜಗತ್ತಿನಲ್ಲಿ ಎಲ್ಲ ಕಡೆ, ಈವನ್ ಪಕ್ಕದ ಮಲಯಾಳಂ ಸಿನಿಮಾಗಳಲ್ಲಿ ಕೂಡ ಎಲ್ಲ ಬೌದ್ಧಿಕ ವರ್ಗದವ್ರ ಸಿನಿಮಾಗಳ ಬಗ್ಗೆ ತುಂಬ ಗಂಭೀರವಾಗಿ ಯೋಚನೆ ಮಾಡ್ತಾರೆ. ನಾವು ಕನ್ನಡದಲ್ಲಿ ಮಾಡ್ತಾ ಇಲ್ಲ. ಇದನ್ನು ನಾನು ತುಂಬ ವಿಷಾದದಿಂದ ಹೇಳ್ತೀನಿ. ನಾ ಕೇಳಿದಾಗ ನಾವು ಇದ್ರ ಬಗ್ಗೆ ಮಾಡಿದ್ವಿ, ಎಲ್ಲರೂ ಅದಕ್ಕೆ ರೆಸ್ಪಾನ್ಸ್. ಜಗತ್ತಿನಾದ್ಯಂತ ನೀವು ಹೇಳಿದ 1918ರಲ್ಲಿ ರಷ್ಯಾದಲ್ಲಿ ಫಿಲ್ಮ್ ಸ್ಕೂಲ್ ಶುರು ಆಗುತ್ತೆ. ಈಗಾಗಲೇ ಜಗತ್ತಿನಾದ್ಯಂತ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಸಿನಿಮಾದ ಬಗ್ಗೆ ಗಂಭೀರವಾದ ಚಿಂತನೆ ನಡೀತಾ ಇದೆ. ಒಂದು ಫಿಲ್ಮ್ ಡಿಪಾರ್ಟ್ಮೆಂಟ್ ಇರುತ್ತೆ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ, ಯುರೋಪ್ನಲ್ಲಿ ಮತ್ತು ಅಮೆರಿಕಾದಲ್ಲಿ. ನಾವಿನ್ನೂ ಸಿನಿಮಾದ ಬಗ್ಗೆ ಆ ಥರ, ನಾವು ಜಗತ್ತಲ್ಲಿ ಇವತ್ತು ಅತ್ಯಂತ ಹೆಚ್ಚು ಸಿನಿಮಾ ಮಾಡೋ ಜನ. ನಾವು ಕನ್ನಡದಲ್ಲೇ ನಾವು 300ರಿಂದ 400 ಸಿನಿಮಾ ಮಾಡ್ತೀವಿ ಇವತ್ತು. ಆದರೆ ಅದ್ರ ಬಗ್ಗೆ ನನ್ನ ಕನ್ನಡನ ಅದರಲ್ಲಿ ಹೇಗೆ ಉಳಿತಾ ಇದೆ, ಇದು ಕನ್ನಡ ಸಿನಿಮಾ. ಎಷ್ಟೋ ಸಲ ನನಗೆ ಇತ್ತೀಚೆಗೆ ಆಗೋದು ಕನ್ನಡ ಸಿನಿಮಾ ಅಲ್ಲ, ಅದಕ್ಕೆ ನೀವು ಯಾವ ಭಾಷೆ ಹಾಕಿದ್ರು ಅದು ಸಿನಿಮಾ ಆಗೋದಾದರೆ ಅದು ನನ್ನ ಪ್ರಯೋಜನ ಇಲ್ಲ. ಅದು ನನಗೆ 50ರಿಂದ 75ರೊಳಗೆ ಕನ್ನಡದ ಸಿನಿಮಾನೇ ಆಗಬೇಕು, ಅದು ಬೇರೆ ಭಾಷೆ ಹಾಕೋದು ಅದಕ್ಕೆ ಆಗಲ್ಲ. ಆ ಥರದ ಅದಕ್ಕೊಂದು ಶಕ್ತಿ ಇತ್ತು, ಅಂಥ ಶಕ್ತಿ ಇತ್ತು. ಅದನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಮೂಲಕ ನಾವು ಅಂಥ ಶಕ್ತಿಯನ್ನು ಪಡ್ಕೊಂಡಿದ್ವಿ ಆ ಕಾಲಕ್ಕೆ. ಅದಿವತ್ತು ಸಾಧ್ಯ ಆಗ್ತಾ ಇಲ್ಲ ನಮಗೆ. ಆ ರೀತಿಯದಾದ ಚಿಂತನೆಗಳನ್ನು ನಾವು ಇವತ್ತು ಮಾಡಬೇಕಾಗಿದೆ. ಈ ಪುಸ್ತಕ ಅದರಲ್ಲಿ ಒಂದು ಹೆಜ್ಜೆ. ಅದು ಬೇರೆ ಬೇರೆ ಇದರ ಹೆಚ್ಚು ಸಾಹಿತಿಗಳು, ವಿಮರ್ಶಕರಿದ್ದಾರೆ, ಬಟ್ ಇದರಿಂದ ಆಚೆಗೂ ನಮಗೆ ಅಗತ್ಯ ಇದೆ. ಒಬ್ಬ ಸಮಾಜಶಾಸ್ತ್ರ ಚಂದನ್ ಗೌಡರು ಬರೆದಿದ್ದಾರೆ, ಸಮಾಜಶಾಸ್ತ್ರದಲ್ಲಿ ನೋಡಬೇಕು, ಒಬ್ಬ ತತ್ವಶಾಸ್ತ್ರಜ್ಞ ಬರೀಬೇಕು, ಒಂದು ಸಿನಿಮಾ ಸಿದ್ಧಾಂತವನ್ನು ನಾವು ಇವಾಗ ಇದರಿಂದ ಎವಾಲ್ವ್ ಮಾಡಬೇಕಾಗತ್ತೆ. ಯಾಕಂದರೆ ಇದನ್ನು ನಾವು ಎಕ್ಸಿಸ್ಟಿಂಗ್ ಏನು ಶಿವರಾಮ್ ಕಾರಂತರು ಸ್ವಲ್ಪ ಮಾಡಿದರು ಸುಮಾರು 1930-31ರಲ್ಲಿ ಸಿನಿಮಾದ ಬಗ್ಗೆ ತುಂಬ ಆಳವಾಗಿ ಬರೆದಿದ್ದಾರೆ ಶಿವರಾಮ್ ಕಾರಂತರು. ಅದರಲ್ಲಿ ಅವರು ಭಾರತೀಯ ನಟನೆ ಬಗ್ಗೆ ಬರೀತಾರೆ, ಭಾರತೀಯ ಸಿನಿಮಾಗಳ ಬಗ್ಗೆ ಬರೀತಾರೆ, ಚಾರ್ಲಿ ಚಾಪ್ಲಿನ್ ಬಗ್ಗೆ ಬರೀತಾರೆ. ಏಕಕಾಲಕ್ಕೆ ಅವರು ಕನ್ನಡ, ಭಾರತ ಸಿನಿಮಾ ಮತ್ತು ಕನ್ನಡ ಸಿನಿಮಾ ಇನ್ನೂ ಆಗಿರಲಿಲ್ಲ ಆಗ, ಭಾರತೀಯ ಸಿನಿಮಾ ಮತ್ತು ಅಂತಾರಾಷ್ಟ್ರೀಯ ಸಿನಿಮಾಗಳ ಬಗ್ಗೆ ಅವರು ಬರೀತಾರೆ. ಆ ಥರದ ಚಿಂತನೆಗಳನ್ನು ನಾವು ಮಾಡೋಕ್ಕೆ ಸಾಧ್ಯ ಆದರೆ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ಚರ್ಚೆಗಳನ್ನು ನಾವು ಮಾಡೋಕ್ಕೆ ಸಾಧ್ಯ ಆದರೆ, ಈ ರೀತಿಯಾದ ನಮ್ಮ ಈ ಒಂದು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ನೋಡ್ತಾನೆ ಅದು ಒಂದು ಸಿನಿಮಾ ಕಲೆಯ ಶಕ್ತಿಯನ್ನು ಉಪಯೋಗಿಸ್ಕೊತ್ತೆ. ಸಿನಿಮಾ ನಾನು ವಿಮರ್ಶೆ ಯಾಕೆ ಮಾಡೋಕ್ಕೆ ಹೋಗಲ್ಲ ಅಂತಂದರೆ, ಸಿನಿಮಾ ಅದು ಬೇರೆ ಆದ ಅದೇ ಒಂದು ಕಲಾ ಮಾಧ್ಯಮವಾಗಿ ನಾವು ಯೋಚನೆ ಮಾಡುವಾಗ ಅದು ಬೇರೆ ರೀತಿಯಾಗಿ ಯೋಚನೆ ಮಾಡ್ತೀವಿ. ಆದರೆ ಆ ಸಿನಿಮಾ ಶಕ್ತಿ ಏನಿದೆ, ಜನಗಳನ್ನು ತಟ್ಟುವ ಶಕ್ತಿ, ಜನಗಳಿಗೆ ಮಾನಸಿಕವಾಗಿ ಅದನ್ನು ಬದಲಾಯಿಸುವ ಶಕ್ತಿ ಏನಿದೆ, ಅದನ್ನು ಬಳಸಿಕೊಂಡು ಎಲ್ಲ ಜನರನ್ನು ತಲುಪುವ ಒಂದು ಜವಾಬ್ದಾರಿಯುತವಾದ ಮತ್ತು ನೈತಿಕವಾದ, ರಾಜ್ಕುಮಾರ್ ಒಂದು ಎಲ್ಲದಕ್ಕಿಂತ ಮುಖ್ಯವಾದದ್ದೊಂದು ನೈತಿಕ ಪ್ರಜ್ಞೆಯಿಂದ ಕೆಲಸ ಮಾಡ್ತಾಯಿದ್ರು ಅವರು. ಅವ್ರ ಮಕ್ಕಳು ಹೇಳಿದ್ರು ಇವತ್ತು ಅವ್ರು ಎಷ್ಟು ಯಾವ ರೀತಿ ಅವ್ರ ಮಕ್ಕಳನ್ನು ಬೆಳೆಸಿದ್ರು, ಅದು ನೈತಿಕ ಪ್ರಜ್ಞೆಯಿಂದ ಬರುವಂಥದ್ದು ಮಾತ್ರ. ಅದು ಆ ನೈತಿಕ ಪ್ರಜ್ಞೆಯನ್ನು ಉಳಿಸ್ಕೊಂಡು ಸಾಂಸ್ಕೃತಿಕವಾಗಿ ಒಂದು ಹೊಸ ಮಾಧ್ಯಮ ಎಷ್ಟು ಮಟ್ಟಿಗೆ ಅದು ಇನ್ಫ್ಲೂಯೆನ್ಸ್ ಅಂತ ಗೊತ್ತಿದ್ದು ಅದನ್ನು ಬಳಸ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಆ ರೀತಿಯಾದ ಕೆಲವು ಚರ್ಚೆಗಳು ನಮ್ಮ ಬೇರೆ ಬೇರೆ ಜ್ಞಾನ ಶಾಖೆಗಳಲ್ಲಿ ಆಗಕ್ಕೆ ಶುರುವಾದರೆ ಮಾತ್ರ ನಮಗೆ ರಾಜ್ಕುಮಾರ್ ಅವರ ನಿಜವಾದ ಕಾಂಟ್ರಿಬ್ಯೂಷನ್, ನಾನು ಇವತ್ತು ಏನು ಹೇಳಿದೆ, ಅವರ ನಾಗರಿಕತೆಯನ್ನು ಒಂದು ಉಪನಾಗರಿಕತೆಯನ್ನು ಬೆಳೆಸಿದ ಕ್ರಮ ಏನು ಹೇಳಿದೆ, ಅದೆಲ್ಲ ಉಳಿಯುತ್ತೆ. ಇಲ್ಲದೆ ಹೋದರೆ ನಾವು ಕಳ್ಕೊತೀವಿ. ಆ ದೃಷ್ಟಿಯಿಂದ ನಾವು ಈ ಪುಸ್ತಕವನ್ನು ರುಕ್ಕೋಜಿಯವರು ನನ್ನ ಹತ್ರ ಮಾತಾಡಿದಾಗ ಇದು ಮಾಡೋಣ ಅಂತ ಹೇಳಿ ಎಲ್ಲರೂ ಒಪ್ಕೊಂಡ್ರು. ಇನ್ನು ಮುಂದೆ ರಿಕ್ವೆಸ್ಟ್ ಬರಗೂರು ಅಂತವ್ರು ಈ ಥರ ಇನ್ನೂ ಹೆಚ್ಚು ಚರ್ಚೆಗಳನ್ನು ಮುಂದುವರಿಸ್ತಾರೆ. ಗಿರೀಶ್ ಅವರಿದ್ದಾರೆ, ಸುಮಾರು ಇಲ್ಲಿ ಇದ್ದೀರಾ. ಕನ್ನಡ ಸಿನಿಮಾದ ಅಸ್ಮಿತೆಯನ್ನು ಬರೀ ಸಿನಿಮಾದ ಮಾತ್ರ ಅಲ್ಲ, ಕನ್ನಡದ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋ ದೊಡ್ಡ ಜವಾಬ್ದಾರಿ ನಮ್ಮಲ್ಲಿದೆ. ಕೇವಲ ಸಿನಿಮಾ ತುಂಬ ಪ್ರಬಲವಾದ ಮಾಧ್ಯಮ ಆದ್ದರಿಂದ ಸಿನಿಮಾವನ್ನು ಬಳಸ್ಕೋಬೇಕು, ಬಳಸ್ಕೋತಾನೆ ಇವನ್ನೆಲ್ಲವನ್ನು ನಾವು ಇಟ್ಕೋಬೇಕು ಅಂತ ನನಗನ್ಸುತ್ತೆ.